ಅವ್ರು ಬಿಟ್ಟು ಪ್ರಥಮ ಚಿಕ್ಕ ಹುಡುಗ ಪುಟ್ಟ ಹುಡುಗ ನಂಗೆ ಏನು ಗೊತ್ತಾಯ್ತಪ್ಪ ನನ್ನ ಕೇಳ್ತಾ ಇದ್ದೀರಾ ಆದ್ರೆ ನಾನು ಶಕ್ತಿ ಮೀನು ಪ್ರಯತ್ನ ಮಾಡ್ತೀನಿ ಸಿಕ್ಕಿದ್ರೆ ಕೇಳುವಂತ ಪ್ರಯತ್ನ ಮಾಡ್ತೀನಿ ಯಾಕೆಂದ್ರೆ ನನ್ನ ಮನೆಯಿಂದ ನೂರು ಹೆಜ್ಜೆ ಇನ್ನು ನೋಡಿ ನಾನೊಂದು ಸೀರಿಯಸ್ಲಿ ಒಂದು ಘಟನೆ ನಡೀತು ಮದುವೆಗೆ ತ್ರೀ ಡೇಸ್ ಬಿಫೋರ್ ಚಂದನ್ ಫೋನ್ ಮಾಡಿದಾಗ ಹಿಂಗಾಯ್ತು ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಆಕ್ಚುಲಿ ನಾನು ಚಂದನ್ ಕಡಿಮೆ ಮಾತಾಡ್ತಾ ಇದ್ವಿ ಅದು ಯಾಕೆ ಅಂತ ಒಂದು ಘಟನೆ ಹೇಳ್ತೀನಿ ಅಲ್ಲಿ ಬೆಂಗ್ ಮೈಸೂರ್ ಇದಾಯ್ತು ಗೊತ್ತಾ ಯುವ ದಸರಾ ಅವರು ಪ್ರಪೋಸ್ ಮಾಡಿದ್ ಗೊತ್ತಾ ಒಂದು ಯಾವ್ದದ್ದು ಅದು ಇನ್ನಡೀತಾರೆ ಯುವ ದಸರಾದಲ್ಲಿ ಅದು ಏನಾಗೋಯ್ತು ಅಂದರೆ ಆ್ಯಕ್ಚುಲಿ ಅದು ನನಗೆ ಎಫೆಕ್ಟ್ ಅದು ಅವತ್ತಿಂದ ನಾನು ಚೇತನ್ ಮೇಲೆ ಚಂದನ್ ಮೇಲೆ ಸ್ವಲ್ಪ ಮುನ್ಸ್ಕೊಂಡಿದ್ದೆ ಏನಕ್ಕೆ ಅಂದರೆ ಅದು ಯುವ ದಸರಾ ಪ್ರೋಗ್ರಾಮ್ ಅಂತ ಅಂಥ ದಿನ ಅಲ್ಲಿ ಪ್ರೋಗ್ರಾಮ್ ನಡೀತು ನೆಕ್ಸ್ಟ್ ನಾನು ನಮ್ಮ ಯುವ ದಸರಾ ಟೀಮನ್ನು ಕೇಳಿದ್ದೆ ಸರ್ ನಮ್ಮ ಟೀಮು ಬರ್ತೀವಿ ನೆಕ್ಸ್ಟ್ ನಮ್ಮ ಸಿನಿಮಾ ಪ್ರಮೋಷನ್ಗೆ ಅಂತ ಓಕೆ ಪ್ರೊ ಇವತ್ತು ಇದು ನೆಕ್ಸ್ಟ್ ಬಾಲಿವುಡ್ ನೈಟ್ ಐತೆ ಅದು ನೆಕ್ಸ್ಟ್ ಡೇ ನಿಮ್ಮದು ಪ್ರಥಮ ಎಲ್ಲ ರೆಡಿ ಇರಿ ಅಂತ ಹೇಳಿದ್ರು ಈ ವಿಷಯ ಯಾರಿಗೂ ಗೊತ್ತಿಲ್ಲ ನಿಮ್ದು ಸತ್ಯ ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ ಸೊ ಅದಾಯಿತು ಆ ದಿನ ಯುವ ದಸರಾ ಪ್ರೋಗ್ರಾಮ್ ಅಂತ ಅಂತೆಲ್ಲ ರೆಡಿ ಇತ್ತು ನಾನು ಅದನ್ನು ಶೋಭರಾಜ್ ಸರ್ದು ನೈಟ್ ಶೂಟ್ ಇತ್ತು ಸಾಯಿ ಕುಮಾರ್ ಸರ್ ಬರ್ತಾರೆ ಏನೋ ಕಾರಣಕ್ಕೆ ನೈಟ್ ಶೂಟ್ ಮುಗಿಸ್ಕೊತಾ ಇದ್ದೆ ಪ್ರಥಮ ಇವತ್ತಲ್ಲ ನಾಳೆ ನಿಮ್ಮ ಶೂಟ್ ನಾಳೆ ಪ್ರೋಗ್ರಾಮ್ ಬನ್ನಿ ಅಂತ ರೆಡಿ ಇದ್ರು ಅದೆಲ್ಲ ಆಯಿತು ಚಂದನ್ ಪ್ರಪೋಸ್ ಮಾಡಿದ್ರು ಸ್ಟೇಜ್ ಮೇಲೆ ಆ ಪ್ರಪೋಸ್ ಮಾಡಿದ್ಮೇಲೆ ಏನಾಗೋಯ್ತು ಗೊತ್ತಾ ಬೆಳಗ್ಗೆ ನಂದು ಮೂರುವರೆ ಪ್ಯಾಕಪ್ ಆಯಿತು ಶೂಟ್ ಪ್ಯಾಕಪ್ ಆದಾಗ ಮೂರುವರೆ ಪ್ಯಾಕಪ್ ಆದ ತಕ್ಷಣ ಮೊಕ್ಕ ಕಾಲೆಲ್ಲ ತೊಳ್ಕೊಂಡು ಒಂದು ಆರು ಗಂಟೆಗೆ ನಿಂದು ಓಡಂಬ ತಳಪ್ಪ ಮೈಸೂರಿಗೆ ಅಂತ ರೆಡಿಯಾಗಿ ನಾನು ಈವೆಂಟ್ ಆರ್ಗನೈಸರ್ ಫೋನ್ ಮಾಡಿದೆ ಇವತ್ತು ಟೀಮ್ಗೆ ಎಲ್ಲಿದ್ದೀರಾ ಎಷ್ಟೊತ್ತಿಗೆ ಸರ್ ಬರೋದು ಅಂತ ಪ್ರಥಮ ಸಾರಿ ನೀವು ಟಿ ವಿ ನೋಡಿಲ್ವಾ ಅಂದರು ಏನಾಯಿತು ಟಿವಿ ನೋಡಿ ಅಣ್ಣ ಏನ್ ವಿಚಾರ ಹೇಳಿ ಏನಾಯ್ತು ಅಂತ ಹೇಳಿದ್ರೆ ಪ್ರಥಮ ಸಾರಿ ಇದು ನೀವು ಬರದೇನು ಬೇಕಾಗಿಲ್ಲ ಅಂತ ಹೇಳಿದ್ರು ಯಾಕೆ ಯಾಕೆ ಬೇಕಾಗಿಲ್ಲ ಅಂತ ನಾನು ಫುಲ್ಲು ಥ್ರಿಲ್ಲರ್ ಮಂಜು ತಂಗಿ ಮಗನ ತರ ಫುಲ್ ರೌಡಿ ತರ ಶುರು ಮಾಡ್ಕೊಂಬೆ ಯಾಕೆ ಬೇಡಕ್ಕಪ್ಪ ನನ್ನಿಂದ ಏನು ತಪ್ಪಾಗೈತೆ ಪ್ರಥಮ ಸಾರಿ ನೀವು ಟಿವಿ ನೋಡೋದ ಅಣ್ಣ ನಾನು ಡಬಲ್ ಕಾಲ್ ಶೀಟ್ ಇತ್ತು ವಿಷಯ ಹೇಳಿ ಅಂತ ಚಂದನ್ ಅದು ನಿವೇದಿತ ಪ್ರಪೋಸ್ ಮಾಡಲ್ಲ ಅದರಿಂದ ಡಿ ಸಿ ಮತ್ತು ಮೈಸೂರಿನ ಎಸ್ ಪಿ ಮತ್ತು ಮಿನಿಸ್ಟ್ರು ತುಂಬ ಕೋಪ ಮಾಡ್ಕೊಂಡಿದ್ದಾರೆ ಕ ಬಿಗ್ ಬಾಸ್ ಟೀಮ್ನ ಯಾರನ್ನೂ ಕರಿಬೇಡಿ ಇದೊಂಥ ಸ್ಟೇಜು ಬೇರೆ ಥರ ಇಶ್ಯೂ ಆಯಿತು ಸರ್ಕಾರಿ ಕಾರ್ಯಕ್ರಮದಲ್ಲಿ ಈ ಥರ ಇದಾಗೈತೆ ಯಾವುದೇ ಕಾರಣಕ್ಕೂ ಬಿಗ್ ಬಾಸ್ ಅವ್ರು ಬೇಡ ಅಂತ ಹೇಳೋರು ನನಗೆ ಮೈಯೆಲ್ಲ ಉರಿದೋಯ್ತು ಸೇಮ್ ಹೆಂಗಾಗೋದೆ ಅಂದರೆ ಫುಲ್ ಕೋಪ ಮಾಡ್ಕೊಂಡು ಈ ಕ್ಲೈಮ್ಯಾಕ್ಸಲ್ಲಿ ಕೆರಳಿದ ಸಿಮ್ಮಲ್ಲಿ ಆಯ್ತಲ್ಲ ಆ ರೇಂಜಿಗೆ ಚಂದನ್ ಮೇಲೆ ಅವತ್ತಿಂದ ನಾನು ಕೋಪ ಮಾಡ್ಕೊಂಡಿದ್ದೆ ನನ್ನ ಪ್ರೋಗ್ರಾಮ್ ಚಂದನ್ ತಡೆದ್ಬಿಟ್ಟ ಅನ್ನೋದು ನಂಗೆ ಚಂದನ್ ಮೇಲೆ ಕೋಪ ಇತ್ತು ಇದಾದಮೇಲೆ ನಾನು ಚಂದನ್ಸಲ್ಲಿ ಕೂತ್ಕೊಂಡು ಮಾತು ವಾಟ್ ಇಸ್ ದಿಸ್ ಚಂದನ್ ಏನಕ್ಕೆ ಹಂಗೆ ಅಂತ ಫ್ರಮ್ ದಟ್ ಡೇ ಆತ ಬಿಡ್ಸ್ ಹೇಳಿದಾಗ ಏನೇನಾಯಿತು ಅವತ್ತಿಂದ ನಾವು ಇಬ್ಬರು ಫ್ರೆಂಡ್ಸ್ ಆದ್ವಿ ನಾನು ಯಾಕೆ ಈ ಮಾತು ಉದಾಹರಣೆ ಕೊಟ್ಟೆ ಅಂತ ಕರೆಕ್ಟಾಗಿ ಅರ್ಥ ಮಾಡಿದ್ವಿ ಚಂದನ್ಗೆ ಚಂದನ್ಗೆ ಕೇಳುವ ವಿವೇಚನೆ ಇದೆ ವ್ಯವಧಾನ ಇದೆ ಆತ ನನ್ನ ಸ್ನೇಹಿತ ಆದ್ದರಿಂದ ನೋಡಪ್ಪ ಅವತ್ತು ನಾನೇ ಬೇಜಾರು ಮಾಡ್ಕೊಂಡಿದ್ದಕ್ಕೆ ಸಮಾಧಾನ ಆಗಿದ್ದೀವಿ ಅಂದರೆ ಈಗಂದು ಸಮಾಧಾನ ಮಾಡಿದ್ರೆ ಮಾಡ್ತೀವಿ ಇಲ್ಲಾಂದರೆ ಧ್ರುವ ಸರ್ಜನ್ನು ಕೇಳ್ತೀವಿ ಅಣ್ಣ ನಿನ್ನೆ ಚಿರೋರ್ದು ನಾಲ್ಕನೇ ವರ್ಷದ ಪುಣ್ಯಸ್ಮರಣೆ ಇತ್ತು ಮುಗಿಸ್ಕೊಂಡು ಆಗಿರಲಿಲ್ಲ ಇವತ್ತಾದರೂ ಒಂಚೂರು ನೀವು ಧ್ವನಿ ಎತ್ತಿದ್ರೆ ಒಳ್ಳೇದು ಮಾಡೋಕ್ಕಾದ್ರೆ ಯಾರಾದ್ರಿಂದ ಸರ್ ನನಗೆ ಒಳ್ಳೇದಾಗಬೇಕು ಅಷ್ಟೇ ಇಂಟೆನ್ಷನ್ ಯಾರಾದರೂ ಚ ಸರ್ ಚೆನ್ನಾಗಿ ಬದುಕು ನೂರು ಜನ ಖುಷಿ ಪಡ್ತಾರೆ ಸರ್ ಜನ ನೋಡಿ ಮೆಚ್ಚೋಂಗಿರಬೇಕು ನಾಲ್ಕು ಜನ ಏನಾಗಿದೆ ಸೋಷಿಯಲ್ ಮೀಡಿಯಲ್ಲಿ ಕೆಟ್ಟ ಕಾಮೆಂಟ್ ಹಾಕಿ ಹಾಳಾಗಲಿ ಬಿಡು ಅಂತ ಹೇಳೋರು ಜಾಸ್ತಿ ಅವ್ರ ಮುಂದೆ ಚೆನ್ನಾಗಿ ಬದುಕ್ರಿ ರೀ ಚಂದನ್ ಅದೇ ಆಸೆ ಸರ್ ನಾನು ಇದು ನನಗೆ ಏನಿದೆಯೋ ಗೊತ್ತಿಲ್ಲ ಇಂಟೆನ್ಷನ್ ಒಳ್ಳೆದಿದೆ ಇವತ್ತು ನೋಡಿ ಕಾಲೇಜ್ ಫಸ್ಟ್ ಇವ್ರೆಲ್ಲಾದ್ರೂ ಕಾಲೇಜ್ ಇವ್ರು ಬರ್ತೀನಿ ಮಾತಿಕೊಡ್ತೇನೆ ನೀವು ಇಲ್ಲೂ ಬಂದಿದ್ದೀರಾ ನಾನು ಇವ್ರ ಟೈಮ್ ಕೊಟ್ಟಿರೋದು ನಿಮ್ಮಲ್ಲಿ ಒಂದು ಮನವಿ ಮಾಡ್ಕೊತೀನಿ ದಯವಿಟ್ಟು ಸರ್ ನನ್ನ ಮನಸ್ಸು ಕ್ಲಿಯರ್ ಆಗಿದೆ ಸರ್ ನಾನು ಕ್ಲೀನ್ ಆಗಿದೆ ಸರ್ ನನ್ನ ಮದುವೆಗೆ ಚಂದನ್ ಬಂದ ದಿನ ಪ್ರಿನ್ಸಿಪಾಲ್ ಹೊಡೆದೇ ಹೊಡಿತಾರೆ ಕೈ ಎತ್ಕೊಂಡು ಕೈ ಗೊತ್ತಾಯ್ತು ಗೊತ್ತಿದ್ದೀವಿ ಸರ್ ಆಯಿತು ಏನು ಸರ್ ನಿಮ್ಮ ಸ್ಟೂಡೆಂಟಾ ನಾನು ದೌರ್ಜನ್ಯ ಬನ್ನಿ ಹೊಡೆದು ಆಯಿತು ದೌರ್ಜನ್ಯ ಮಾಡ್ತಾರೆ ನೋಡಿ ಪ್ರಿನ್ಸಿಪಲ್ ಈ ಸ್ಕೂಲ್ದು ಕಾಲೇಜ್ದು ಝೂಮ್ ಮಾಡಾಕಿ ಪ್ರಥಮ ದೌರ್ಜನ್ಯ ಮಾಡಿದ್ರು ಅಂತ ಹಂಗೆಲ್ಲ ಮಾಡಿ ಮಾತಾಡೋದು ಆಯಿತು ಇನ್ನೊಂದು ವಿಚಾರ ಹೇಳ್ತೀನಿ ಕೇಳಿಸ್ಕೊಳ್ಳಿ ಮೇಲೆ ಚಂದನ್ ನನ್ನ ಮದುವೆಗೆ ಬರ್ಬೇಕಾದ್ರೆ ತ್ರೀ ಡೇಸ್ ಬಿಫೋರ್ ಒಂದು ಫೋನ್ ಮಾಡಿದ್ರು ಸೊ ದಟ್ ಡೇ ಮಂಡ್ಯದ ಹುಡುಗಿನೇ ಇಲ್ಲಿ ನನಗೆ ಹೆಂಗೆ ಅಂದರೆ ಕೊಡದೆ ಕೊಡೋದ್ರೆ ಫ್ರೀಯಾಗಿ ಮದುವೆ ಮಾಡ್ಕೊಟ್ಟರು ಒಂದು ರೂಪಾಯಿ ಡೌರಿ ಅವ್ರಿಗೆ ತಗೊಂಡಿಲ್ಲ ಆ ಮದುವೆ ಸಮಯದಲ್ಲಿ ಚಂದನ್ ಕೇಳಿದೆ ಬ್ರೋ ನೀವು ಮತ್ತು ಅವ್ರು ಬಾನು ಇಬ್ಬರು ಬರಬೇಕು ಅವಾಗ ಮಾತ್ರ ನನ್ನ ಮದುವೆ ಬರ್ತೀನಿ ಇದ್ರು ಆಫೀಸ್ಗೆ ಕರ್ಸ್ಕೊಂಡ್ರು ಸುಮಾರು ಒಂದು ಅರ್ಧ ಗಂಟೆ ಮದ್ ನಂಗೆ ಬೇರೆ ಯಾವಾಗ ಬಿಟ್ಟು ಇಲ್ಲ ಕುಡಿಯೋದು ತಿನ್ನೋದು ಅವೆಲ್ಲ ಮಾಡ್ತಾರಲ್ಲ ಅವೆಲ್ಲ ಏನಿಲ್ಲ ನನಗೆ ನನಗೋಸ್ಕರ ಡ್ರೈ ಫ್ರೂಟ್ಸ್ ತಂದಿದ್ದ ಚಂದನ್ನು ಇಬ್ಬರು ಕೂತ್ಕೊಂಡು ತಿಂತ ಒಂದು ಬಾಕ್ಸ್ ಖಾಲಿ ಮಾಡ್ತಾ ಮಾತಾಡ್ತಾ ಕೂತಿದ್ವಿ ಆಗ ಚಂದನ್ ಅವ್ರು ಮಾತು ಹೇಳಿದ್ರು ಹಿಂಗೆ ಬ್ರೋ ಅರೇಂಜ್ ಮ್ಯಾರೇಜು ಅಂದ್ರೆ ಹ್ಞೂ ಕಣ್ಣು ಲವ್ ಮ್ಯಾರೇಜ್ ಆದರೆ ಇದೇ ಇತ್ತೆ ಅರೇಂಜ್ ಮ್ಯಾರೇಜ್ ಆದರೆ ಇದ್ದೆ ಅಂತ ಹೇಳಿದೆ ನನಗೆ ಏನು ಅಂದರು ಆಗ ನಾನು ಬಿಡಿಸ್ ಹೇಳಿದೆ ಚಂದಿಗೆ ನೋಡಪ್ಪ ಅರೇಂಜ್ ಮ್ಯಾರೇಜ್ ಅಂದರೆ ಭಾಳಷ್ಟು ಸೌಕರ್ಯಗಳಿರ್ತವೆ ಲವ್ ಮ್ಯಾರೇಜ್ ಅಂದ್ರೆ ಸುಮ್ಮನೆ ಟ್ಯಾಲೆ ಕೆಡ್ಸ್ಕೊಂಡ್ಬಿಟ್ಟು ಯಾಳಾದರೂ ಹುಡುಗರು ಉಂಟಾಯ್ತವೆ ಅದು ಗೊತ್ತಾಗಕ್ಕಿಲ್ಲ ಮನೆಯವರು ಹುಡುಕಿ ಪಡ್ಕಿ ಒಳ್ಳೇದಾಗಲಿ ಅಂತ ಕಾರಣಕ್ಕೆ ಮಾಡ್ತಾರೆ ಆಮೇಲೆ ನಮಗೆ ಇದಿರ್ತದೆ ಕಂಟ್ರೋಲ್ ಇರ್ತದೆ ಅರೇಂಜ್ ಮ್ಯಾರೇಜ್ ಅಂತ ನಾನು ಹೇಳ್ಕೊಟ್ಟೆ ಆಯ್ತು ಅಂತ ಲವ್ ಮ್ಯಾರೇಜ್ ಫುಲ್ ನಾವು ಜುಟ್ ಕೊಟ್ಬಿಟ್ಟಿರ್ತಿವಿ ತಗಪ ಜುಟ್ಟು ಇಟ್ಕೊ ಅಂತ ಕೊಟ್ಬಿಟ್ಟಿರ್ತಿವಿ ಹೆಣ್ಮಕ್ಳ ಕೈಗೆ ಕೊಡಬಾರ್ದು ಏನಂತ ಇದು ನಮ್ಮ ಇಚ್ಛಾಶಕ್ತಿ ದೊಡ್ದ ಕಾನೂನು ದುಡ್ದ ಈಗ ಮಿಲನಾ ಫಿಲಮ್ ಅಲ್ಲಿ ಡೈವರ್ಸೆ ಕೋರ್ಟೆ ಕೊಟ್ರು ಅಪ್ಪು ಲಾಸ್ನ ತಪ್ಕೊಂಡ್ವ ಪಾರ್ವತೀನ ತೆ ಇಲ್ವ ಇಲ್ವೋ ಹೌದೋ ಇಲ್ವೋ ಹೇಳಣ್ಣ ಅಣ್ಣ ನಾವು ಮನ್ಸ್ ಮಾಡಿ ಚೆನ್ನಾಗಿ ಬದುಕಬೇಕು ಕಾನೂನು ಏನಣ್ಣ ಒಂದು ಅದೊಂದು ಪ್ರೊಸೀಜರ್ ಅಷ್ಟೇ ಅಣ್ಣ ಸರ್ ನಾವಿಬ್ಬರು ಕೇಳಿ ಡಿಸೈಡ್ ಮಾಡ್ರಿ ಅಣ್ಣ ಇಬ್ಬರು ಈಗ ಐವತ್ತು ವರ್ಷದಿಂದ ನೂರು ವರ್ಷದಿಂದ ಯಾವ ವಿಚ್ಛೇದನ ಇರಲ್ಲ ನಮ್ಮ ಅಪ್ಪ ತಾತ ಎಲ್ಲ ಚೆನ್ನಾಗಿಲ್ವಾ ಸರ್ ಚೆನ್ನಾಗಿ ಬದುಕಬೇಕು ಅಂತ ನಾನು ಪ್ರಯತ್ನ ಮಾಡ್ತೀನಿ ಸರ್ ನನಗೆ ಒಳ್ಳೆ ಇಂಟೆನ್ಷನ್ ಇದೆ ನನ್ನ ಸ್ನೇಹಿತ ಚೆನ್ನಾಗಿರ್ಲಿ ಅಂತ ಸರ್ ಏನೇ ಪ್ರಾಬ್ಲಮ್ ಅಂತ ನಾನು ರೆಡಿ ನಾನು ರಿಸ್ಕ್ ತೊಗೊಳ್ತೀನಿ ಬೇರೆ ಇಲ್ಲ ಅವ್ರು ಮಾಡೋದಿಲ್ಲ ಅಂದ್ರೆ ಈಗ ಹೆಂಗ್ ಗೊತ್ತಾ ಟೀಚರ್ಸ್ ಅಲ್ತ ನಾನು ಕಾಲೇಜ್ ಸ್ಟೂಡೆಂಟ್ಸ್ ನಾನು ಹಂಡ್ರೆಡ್ ಪರ್ಸೆಂಟ್ ತೆಗಿತೀನಿ ಅಂತ ಸ್ಟೂಡೆಂಟ್ಸ್ ಅದು ಹೆಂಗ್ ತೆಗಿತೀರಾ ನೋಡ್ತೀನಿ ಸರ್ ನಾವು ಬರೀದೇ ಇದ್ರು ಅಂತ ಅಂದ್ಕೊಂಡ್ರೆ ಟೀಚರ್ಸ್ ಅಲ್ಲಿ ತೆಗೆಕಾಯಿ ನಾನು ಪ್ರಯತ್ನ ಮಾಡ್ತೀನಿ ಧ್ರುವ ಅವ್ರನ್ನ ಕೇಳ್ಕೊಳ್ತೀನಿ ಇವತ್ತು ಇದು ಮುಗಿದ ತಕ್ಷಣ ನಾನು ಬೆಂಗಳೂರಿಗೆ ಮೈಸೂರು ಇನ್ನೊಂದು ಕಾರ್ಯಕ್ರಮ ಅದೇ ಮುಗಿಸ್ಕೊಂಡು ಧ್ರುವ ಸರ್ ಜೋನ ರಿಕ್ವೆಸ್ಟ್ ಮಾಡ್ಕೋತೀನಿ ಧ್ರುವ ಅವರು ತಿಳ್ಕೊಳ್ಳಿ ನಲ್ವತ್ತೈದು ಕೋಟಿ ರೂಪಾಯಿ ಸಿನಿಮಾ ಪೊಗರು ಸಿನ್ಮಾನ ಚಂದನ್ ಕೊಟ್ರು ನಿಮಗೆ ಒಂದು ಸಣ್ಣ ಎಕ್ಸಾಂಪಲ್ ಅದ್ದೂರಿ ಬಹದ್ದೂರು ಭರ್ಜರಿ ಸೂಪರ್ ಅಲ್ವಾ ಅದಾದ್ಮೇಲೆ ಹರಿಕೃಷ್ಣ ಅವ್ರಿಗೆ ತಂದು ಕೊಡಬೇಕಾಯ್ತು ಇಲ್ಲ ಗೆಳೆಯ ಚಂದನ್ ಚೆನ್ನಾಗಾಗ್ಲಿ ಅಂತ ಕೊಟ್ರು ಸೊ ಚಂದನ್ಗೆ ಒಳ್ಳೇದಾಗಲಿ ಆ ಪ್ರೀತಿ ಇದ್ರೆ ಧ್ರುವ ಅವ್ರ ಮಾತನ್ನು ಅವ್ರು ಕೇಳ್ತಾರೆ ನಾನು ಒಂದು ಮಾತು ರಿಕ್ವೆಸ್ಟ್ ಮಾಡ್ಕೋತೀನಿ ಸಿಕ್ಕಾಗ ನನ್ನ ಮಾತು ಕೇಳ್ತಾರೆ ಚಂದನ್ ಇಲ್ಲ ಅಂದರೆ ಕೇಳಿಸ್ಕೊಳ್ತಾರೆ ಆ್ಯಂಡ್ ಚಂದನ್ಲಿ ವಿವೇಚನೆ ಇದೆ ನಾನು ಕೂಡ ಕೂಪದಲ್ಲಿ ಎರಡು ಸಲ ಹೇಳಿದಾಗ ಇಲ್ಲ ಬ್ರೋ ನಾಟ್ ಲೈಕ್ ದಟ್ ಅದು ಹಂಗಲ್ಲ ಹಿಂಗೆ ಅಂಡ್ ಮದುವೆಗೆ ಏನಕ್ಕೆ ಬಂದರು ಚಂದನ್ ಹೇಳ್ತೀನಿ ಕೇಳಿ ಆ ದಿನ ಐವತ್ತು ಕಿಲೋಮೀಟರ್ ದೂರದಲ್ಲಿ ಒಂದು ಈವೆಂಟ್ ಇತ್ತು ನಾನೊಂದು ಫೋಟೋ ಹಾಕಿದ್ದೀನಿ ಫೇಸ್ಬುಕ್ ನನ್ನ ಮದುವೆ ದಿನ ಚಂದನ್ ಬಂದಿದ್ದು ಮನೆಗೆ ಬಂದು ಕೂತ್ಕೊಂಡು ನೀವೊಬ್ಬರು ಬೇಜಾರು ಮಾಡ್ಕತ್ತೀರ ಆರೂವರೆಗೆ ಅಲ್ಲಿ ಸ್ಟೇಜ್ ಶೋ ಇದೆ ನೀವೊಬ್ಬ ಬೇಜಾರು ಮಾಡ್ಕೊತೀರ ಮದುವೆಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಹೋಗಿದ್ದೀನಿ ಚಂದನ್ ಬಂದು ಟೂ ಅವರ್ಸ್ ಮಲ್ ಕೂತ್ಕೊಂಡು ಎರಡೂವರೆಗೆ ನಮ್ಮಿಂದ ಹೊರಟರು ಮೈಸೂರು ಮನೆಯಿಂದ ಅದರ ಅರ್ಥ ತಾಳಿ ಬಗ್ಗೆ ಮದುವೆ ಬಗ್ಗೆ ಆತನಿಗೆ ಒಳ್ಳೆ ಒಪಿನಿಯನ್ ಇದೆ ಎಲ್ಲೋ ಯಾರೋ ಮಧ್ಯದಲ್ಲಿ ಕೋತಿ ಮುಂಡೆ ಒಂದಷ್ಟು ತೊಂದರೆ ಮಾಡಿರ್ತವೆ ಗೊತ್ತು ನನಗೆ ಪ್ರಪಂಚ ಹೆಂಗಿದೆ ಗೊತ್ತಾ ಹಾಳಾದರೆ ಖುಷಿ ಪಡೋರು ಸಾವಿರ ಜನ ಇರ್ತಾರೆ ರೀ ನಂದು ಏನಕ್ಕೆ ಗೊತ್ತಾ ನಮ್ದು ಯಾಕೆ ಹಿಂಗೆ ಆಗಲ್ಲ ಅಂದರೆ ನಾನು ನನ್ನ ಹೆಂಡತಿಗೆ ಮೊದಲೇ ಬಿಡಿದ್ದೀನಿ ನೀನು ಏನು ಮಾಡ್ಕೆ ಮಾಡ್ಕೋ ಸಿನಿಮಾ ವಿಚಾರಕ್ಕೆ ನಂದು ನೀ ತಲೆ ಹಾಕಬೇಡ ನಿಂದಕ್ಕೆ ನಾನು ತಲೆ ಹಾಕಲ್ಲ ನನ್ನ ಸಿನಿಮಾದಲ್ಲಿ ನಾನು ಪ್ರಶ್ನೆ ಮಾಡಕ್ಕಿಲ್ಲ ಇನ್ನ ನಾಳೆ ಒಂದು ಫೋಟೋ ನಂದು ಕೋ ಕೋಕೆ ಸಿನಿಮಾ ಐತೆ ಹಿಂಗೈತೆ ಏರ್ಷ್ಟಲ್ಲ ಒಂದು ರೊಮ್ಯಾಂಟಿಕ್ ಏನೋ ಒಂದು ಐತೆ ಸಿನ್ಮಾ ಇರೋದು ಆ್ಯಕ್ಷನ್ ಮೇಲೆ ಅದು ನಾನು ಮೊದಲೇ ಪೋಸ್ಟ್ ಬೇರೆ ಅವರು ಮುಂಚೆ ನಾನೇ ಕಳಿಸ್ಬಿಡ್ ನಾನು ನಿಂತು ಸೋಷಿಯಲ್ ಮೀಡಿಯಾನೇ ಯೂಸ್ ಮಾಡಲ್ಲ ಯಾರು ನನಗೆ ಏನೂ ಮಾಡೋಕ್ಕಾಗಲ್ಲ ನಾನು ಇಷ್ಟು ಟ್ಯಾಲೆಂಟೆಡ್ ಅಂದರೆ ಕರೆಕ್ಟಾಗಿ ಹುಡುಕಿ ಮದುವೆ ಮಾಡ್ತೀನಿ ಆಯ್ತಾ ಇವೆ ಇವೆಲ್ಲ ನೋಡಿದಾಗ ಪ್ರಪಂಚ ಚೆನ್ನಾಗಿ ಏನು ಮಾಡಬೇಕು ಮಾಡಬೇಕು ಹಾಳಾಗ್ಲೇನೋರು ಸಾವಿರ ಜನ ಇರ್ತಾರೆ ಅವ್ರ ಮಧ್ಯೆ ಚೆನ್ನಾಗಿ ಬದುಕಿದ್ರೆ ಚಂದನ್ ಪ್ರಪಂಚ ಚೆನ್ನಾಗಿರ್ತಪ್ಪ ಇವ್ರು ಯಾರು ಹೇಳೋರಲ್ಲ ನಿಮ್ಗೆ ಸರಿಯಾಗಿದೆ ಒಳ್ಳೆ ನಿರ್ಧಾರ ಬರು ಅಂತ ಹೇಳೋ ಯಾವ ಮಕ್ಕಳು ಬರಲ್ಲ ಚೆನ್ನಾಗಿ ಬದುಕಿ ಬಾಳಿ ಶಕ್ತಿ ಮೀನು ನಾವು ಪ್ರಯತ್ನ ಮಾಡ್ತೀನಿ ಅದ್ರ ಮೇಲೆ ಈಶ್ವರನ ಇಚ್ಛೆ ಏನಾಗುತ್ತೆ ದೇವ್ರ ಇಚ್ಛೆ ನಾನೇನು ಸರ್ ಮಾಡಕ್ಕೆ ಹೂ ಅಮ್ಮಾಯ್ ಟು ಡಿಸೈಡ್ ನಾನು ಯಾರು ಸರ್ ಹೇಳಿ ನಾನು ಯಾರು ನಾನು ಪ್ರಯತ್ನ ಅಂತೂ ಮಾಡ್ತೀನಿ ಸರ್ ಇಲ್ಲ ಧ್ರುವ ಅವ್ರನ್ನೂ ಕೇಳ್ಕೊತೀನಿ ಈಗಲೇ ಫೋನ್ ಕಟ್ಟಾದ ಪ್ರೋಗ್ರಾಮ್ ಮುಗ್ದಕ್ಕೆ ಮಿಲಿನಾ ಫಿಲಂ ಕ್ಲೈಮ್ಯಾಕ್ಸ್ ನ ಕಟ್ ಮಾಡಿ ಯೂಟ್ಯೂಬ್ ಅಲ್ಲಿ ಕಟ್ ಮಾಡ್ಕೊಂಡು ಚಂದನ ಕಳಿಸ್ತೀನಿ ಕ್ಲೈಮ್ಯಾಕ್ಸ್ ಇದು ನೋವು ಬಿಟ್ಟಾರೋ ಅಟ್ಲೀಸ್ಟ್ ಅವ್ನು ಹಳೆಯೆಲ್ಲ ನೆನಪು ಬಂದು ಹಳೆ ರೀಲ್ಸು ತಪ್ಪೆ ನೆನಪು ಬಂದ ಮತ್ತೆ ವಾಪಸ್ ಹೊರಗೆ ತಗೊಂಡ್ರು ಸಂಸಾರ ಚೆನ್ನಾಗಿ ಮಾಡ್ಲಿ ಅಂತ ಆಯಿತು ಬಂದೆ ಬಂದೆ ಸರ್ ಕರಿಯರ್ ದೃಷ್ಟಿಯಿಂದ ನಿರ್ಧಾರ ಮಾಡಿದ್ದಾರೆ ಅಂತನಾ ಸರ್ ಕರಿಯರ್ ದೃಷ್ಟಿಯಿಂದ ಆಯ್ತು ಆಯ್ತು ಇರಪ್ಪ ಗೊತ್ತು ಕಡೆ ನೋವು ಎಲ್ಲ ನಿಮ್ ಮಾ ಇರಪ್ಪ ಇರಪ್ಪ ಆಯ್ತು ನಾನು ಮಾಸ್ಟರ್ ಪಾಠ ಮಾಡ್ಬೇಕಾದ್ರೆ ಹಿಂಗೆ ಮಾಡ್ತಿದ್ದೆ ಕರಿಯರ್ ದೃಷ್ಟಿಯಿಂದ ಯಾರೋ ಒಂದು ಚೆನ್ನಾಗ್ ಇದ್ದಾಗ ಆಯ್ತು ಸುಮ್ಮರಪ್ಪಲ್ಲೋ ಅಂತ ಹೇಳದೆಲ್ಲ ಮಾಡ್ತಿದ್ದೆ ಕೂತ್ಕಾಯ್ತು ನಾನು ಮಾಡ್ತೀನಿ ಕರಿಯರ್ ದೃಷ್ಟಿಯಿಂದ ಒಂದ್ ಹೇಳ್ತೀನಿ ಯಾರು ಅಂದ್ರೆ ಅವ್ರ ಗೊತ್ತಿಲ್ಲದೆ ಮದುವೆ ಆದ್ರ ಸರ್ ಗೊತ್ತಿಲ್ಲದೆ ಮದ್ವೆ ಆದ್ರ ಮದುವೆ ಆದ್ಮೇಲೆ ಇದಾಯ್ತು ಅಂದ್ರೆ ಕರಿಯರ್ ಯೋಚನೆ ಮಾಡೇ ಮಾಡಿರ್ತಾರೆ ಬಟ್ ಬೇರ್ಪಟ್ಟು ಮಾಡಿದಕ್ಕೆ ಇಬ್ರು ಪೀ ಕೊಟ್ಟಾಯ್ತಾರೆ ಈಗ ಸರ್ ಈಗ ಒಂದು ಎಕ್ಸಾಂಪಲ್ ಬೇರ್ಪಟ್ಟಕ್ಕೆ ಇವ್ ಋತಿಕ ರೋಶನು ಅವರು ದೀಪಿಕಾ ಪಡ್ಕೊಂಡಾಗ್ತಾ ಇಲ್ಲ ಬದುಕು ಸುಂದರವಾದ್ದು ಚೆನ್ನಾಗಿ ಬದುಕಿ ಅಣ್ಣ ಒಂದು ಶೋ ಮುಖ್ಯನ ಕರಿಯರ್ ಮುಖ್ಯನ ಅಣ್ಣ ಒಂದು ಶೋ ಮುಖ್ಯನ ಕರಿಯರ್ ಮುಖ್ಯನ ಅದು ಸಾರಿ ಒಂದು ಶೋ ಮುಖ್ಯನ ಜೀವನ ಮುಖ್ಯನ ಜೀವನನೇ ಮುಖ್ಯ ಅಂದ್ರೆ ಚೆನ್ನಾಗಿ ಬಾಳ್ತಾರೆ ಕರಿಯರ್ ಮುಖ್ಯ ನಂಗೆ ಶೋ ಮುಖ್ಯ ಅಂದ್ರೆ ಕಷ್ಟ ಅದು ನಾನು ಹೆಂಗ್ ಬಡ್ದು ಈಗ ನಾನು ಅದೇ ಹೇಳೋದು ಶೋ ಮುಖ್ಯನ ಜೀವನ ಮುಖ್ಯನ ಜೀವನನೇ ಮುಖ್ಯ ಜೀವನದಲ್ಲಿ ಚೆನ್ನಾಗಿ ಮಾಡಬೇಕು ನಮ್ಮ ಬದುಕು ನಾಲ್ಕು ಜನ ಏಕೆ ನನ್ಗೆ ಇನ್ ಬಾಕ್ಸ್ ಹಾಳಾದವು ಅಲ್ಲಿ ಮಾಡ್ತೇವೆ ಇಬ್ರು ಸೇರಿಸಿ ನನ್ನ ಮಾತು ಕೇಳಿದಾರ ಎಲ್ಲರಿಗೂ ಒಳ್ಳೇದಾಗ್ಲಿ ನಾಳೆ ನನ್ನ ಸಿನಿಮಾ ಮೂರ್ತಕ್ಕೆ ದಯವಿಟ್ಟು ಬನ್ನಿ ನಾನು ತುಂಬ ಕಷ್ಟ ಮಾಡ್ತಿರೋದು ಈ ನೆಪೋಟಿಸಮ್ ಇಂಡಸ್ಟ್ರಿಯಲ್ಲಿ ನಾನು ಭಾಳ ಕಷ್ಟಪಟ್ಟು ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಾ ಇದ್ದೀನಿ ನಂತರ ಟ್ಯಾಲೆಂಟೆಡ್ ಸಿಗಲ್ಲ ತುಂಬಾ ಅಪರೂಪ ಕರ್ನಾಟಕ ಸಿಕ್ಕಿರ ಅಪರೂಪ ವಜ್ರ ನಾನು ದಯವಿಟ್ಟು ನಾನು ಚೆನ್ನಾಗಿ ಕಾಪಾಡಿಕೊಳ್ಳಿ